ಅಮೆರಿಕದಲ್ಲಿ ಭಾರತೀಯ ಯುವಕನ ದುರ್ಮರಣ, ಒಂದೇ ಏಟಿಗೆ ಕನಸುಗಳೆಲ್ಲ ಛಿದ್ರ ಛಿದ್ರ. Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಇದು ಅಮೆರಿಕದ ಕನಸಿನ ಬೆನ್ನತ್ತಿ ಹೋದ ಯುವಕನ ದುರಂತ ಕಥನ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಾಡು ಹಾದಿಗಳನ್ನ ದಾಟಿ ಹೇಗೋ ಏನೋ ಅವಕಾಶಗಳ ನಾಡು ಅಮೆರಿಕವನ್ನ ಪ್ರವೇಶಿಸಿದ್ದ ಯುವಕ ಗುಂಡೇಟಿಗೆ ಬಲಿಯಾಗಿದ್ದಾನೆ. ಹರಿಯಾಣದ ಹಳ್ಳಿಯೊಂದರ ಯುವಕನ ಭವ್ಯ ಭವಿಷ್ಯದ ಕನಸುಗಳೆಲ್ಲ ಅಮೆರಿಕದಲ್ಲಿ ಸಮಾಧಿಯಾಗಿದೆ. ರೈತ ಕುಟುಂಬದಲ್ಲಿ ಬೆಳೆದ ಯುವಕನು ಹಳ್ಳಿಯನ್ನ ಬಿಟ್ಟು ಅಮೆರಿಕದ ಹಾದಿ ಹಿಡಿದ. ಮಗನ ಕನಸುಗಳಿಗೆ ಮನೆಯವರು ಬೆನ್ನೆಲುಬಾಗಿ ನಿಂತರು. ಕಷ್ಟ ಆದ್ರೂ ಕೂಡ ಲಕ್ಷಾಂತರ ರೂಪಾಯಿಗಳನ್ನ ಒಗ್ಗೂಡಿಸಿ ಸಪ್ತ ಸಾಗರಗಳನ್ನ ದಾಟಲು ದಾರಿ ಮಾಡಿಕೊಟ್ಟರು. ಆದರೆ ಈಗ ಅಪ್ಪ ಅಮ್ಮನಿಗೆ ಮಗನೂ ಇಲ್ಲ, ಭವಿಷ್ಯಕ್ಕೆ ತೆಗೆದಿಟ್ಟಿದ್ದ ಹಣವೂ ಇಲ್ಲ. ಈ ಮನಮಿಡಿಯುವ ಕಥೆಯ ಹಿನ್ನೆಲೆ ಕ್ಯಾಲಿಫೋರ್ನಿಯಾದಲ್ಲಿ ಆಗಿದ್ದಾದ್ರೂ ಏನು? ಯುವಕ ಅಮೆರಿಕಕ್ಕೆ ಬಂದಿದ್ದು ಹೇಗೆ? ಏನು ಕೆಲಸ ಮಾಡ್ತಿದ್ದ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಹೆಣವಾದ ಹರಿಯಾಣದ ಯುವಕ, 45 ಲಕ್ಷ ರೂಪಾಯಿ ಖರ್ಚು, ಅಕ್ರಮ ಮಾರ್ಗ. ಭಾರತದ ಭೂಮಿಯ ಒಂದು ತುದಿಯಿಂದ ಅಮೆರಿಕದ ಮತ್ತೊಂದು ತುದಿಗೆ ಉತ್ತಮ ಭವಿಷ್ಯದ ಕನಸುಗಳನ್ನ ಕಟ್ಟಿಕೊಂಡು ಹೋಗಿದ್ದ ಯುವಕ ಅಕಾಲಿಕ ಮರಣಕ್ಕೆ ಈಡಾಗಿದ್ದಾನೆ. ಹರಿಯಾಣದ ಜಿಂದ್ ಜಿಲ್ಲೆಯ ಬರಹ ಕಲನ್ ಗ್ರಾಮದ ಕಪಿಲ್ ತನ್ನ ಕುಟುಂಬಕ್ಕೆ ಆಸರೆಯಾಗೋಕೆ ಅಮೆರಿಕದಲ್ಲಿ ಡಾಲರ್ ಲೆಕ್ಕದಲ್ಲಿ ದುಡಿದು ಗಳಿಸೋಕೆ ಹೋಗಿದ್ದ. ಆದರೆ ಅಲ್ಲಿ ನಡೆದ ಒಂದು ಅನಿರೀಕ್ಷಿತ ಘಟನೆ ಆತನ ಇಡೀ ಬದುಕನ್ನೇ ಬಲಿ ಪಡೆದಿದೆ. ಯಾಕೆ ಹೀಗೆಲ್ಲ ಆಯ್ತು ಅನ್ನೋದನ್ನ ಕೇಳೋಕೆ ಹೇಳೋಕೆ ಈ ಯುವಕ ಈಗ ಬದುಕಿಲ್ಲ. 26 ವರ್ಷ ವಯಸ್ಸಿನ ಪಂಜಾಬಿ ಯುವಕನ ಹೆಸರು ಕಪಿಲ್. ಜಿಂದ್ನ ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಕಪಿಲ್ ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದೆ. ಉತ್ತಮ ಬದುಕು ಕಟ್ಟಿಕೊಳ್ಳಬೇಕು, ರೈತಾಪಿ ಹಿನ್ನೆಲೆಯ ಮನೆಯವರನ್ನ ಉತ್ತಮ ಸ್ಥಿತಿಗೆ ತಲುಪಿಸಬೇಕು, ಸೋದರಿಯರಿಗೆ ಸಹಾಯ ಆಗಬೇಕು, ತಾನೂ ಒಳ್ಳೆಯ ಭವಿಷ್ಯ ಕಟ್ಟಿಕೊಳ್ಳಬೇಕು. ಹೀಗೆ ಹತ್ತಾರು ಯೋಚನೆಗಳು, ನೂರಾರು ಕನಸುಗಳು. ಸುಮಾರು ಒಂದು ವರ್ಷದ ಹಿಂದೆ ಈ ಎಲ್ಲಾ ಕನಸುಗಳನ್ನು ಹೊತ್ತು ಜೊತೆಗೆ 45 ಲಕ್ಷ ರೂಪಾಯಿ ಖರ್ಚು ಮಾಡಿ ಅಪಾಯಕಾರಿಯಾದ ಡಾಂಕಿ ರೂಟ್ ಮೂಲಕ ಅಮೆರಿಕಕ್ಕೆ ತಲುಪಿದ್ದರು. ಪನಾಮದ ದಟ್ಟ ಕಾಡುಗಳು, ಮೆಕ್ಸಿಕೋ ಗಡಿ ಗೋಡೆಗಳನ್ನ ದಾಟಿ ಕಪಿಲ್ ಕೊನೆಗೂ ಅಮೆರಿಕ ನೆಲವನ್ನ ತಲುಪಿದ್ದ. ಅಕ್ರಮವಾಗಿ ಅಮೆರಿಕ ತಲುಪಿದ್ರು ಹಾಗೂ ಹೀಗೂ ಮಾಡಿ ಸೆಕ್ಯೂರಿಟಿ ಸಿಬ್ಬಂದಿಯಾಗಿ ಕೆಲಸ ಗಿಟ್ಟಿಸಿಕೊಳ್ಳಲು ಸಫಲನಾಗಿದ್ದ. ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದ ಕಪಿಲ್ಗೆ ಶನಿವಾರವೇ ಕೊನೆಯ ರಾತ್ರಿಯಾಗಿತ್ತು.
ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ನಲ್ಲಿರುವ ಅಂಗಡಿಯೊಂದರಲ್ಲಿ ಎಂದಿನಂತೆ ಭದ್ರತಾ ಕರ್ತವ್ಯದಲ್ಲಿ ನಿರತನಾಗಿದ್ದ. ಆಗ ಎಲ್ಲಿಂದಲೋ ಬಂದ ವ್ಯಕ್ತಿಯೊಬ್ಬ ರಸ್ತೆಯ ಬದಿಯಲ್ಲಿ ಮೂತ್ರ ವಿಸರ್ಜನೆ ಮಾಡಿದ. ಅದನ್ನ ಗಮನಿಸಿದ ಕಪಿಲ್ ಸಾರ್ವಜನಿಕ ಸ್ಥಳದಲ್ಲಿ ಮೂತ್ರ ವಿಸರ್ಜನೆ ಮಾಡೋದು ತಪ್ಪು ಎಂದು ಬುದ್ಧಿ ಹೇಳಲು ಹೋದ. ಸಾರ್ವಜನಿಕ ಸ್ಥಳದಲ್ಲಿ ಮೂತ್ರ ವಿಸರ್ಜನೆ ಮಾಡದಂತೆ ಕಪಿಲ್ ತಡೆದಾಗ ಆ ವ್ಯಕ್ತಿ ಕೋಪದಿಂದ ಜಗಳಕ್ಕಿಳಿತಾನೆ. ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯುತ್ತದೆ. ಆಗ ಆ ವ್ಯಕ್ತಿಯು ಪಿಸ್ತೂಲ್ ಹೊರತೆಗೆದು ಕಪಿಲ್ಗೆ ಗುಂಡು ಹಾರಿಸುತ್ತಾನೆ. ಈ ಆಘಾತದಲ್ಲಿ ಕಪಿಲ್ ಕುಸಿದು ಬೀಳ್ತಾನೆ. ತಕ್ಷಣವೇ ಕಪಿಲ್ನನ್ನ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತೆ. ಆದರೆ ಚಿಕಿತ್ಸೆಗೆ ಸ್ಪಂದಿಸದೆ ಕಪಿಲ್ ಕೊನೆಯ ಉಸಿರನ್ನ ಎಳೆಯುತ್ತಾರೆ.
ದುರಂತದಲ್ಲಿ ಮುಗಿದೇ ಹೋದ ಕನಸು.
ಈ ದುರಂತದ ಬಗ್ಗೆ ಪ್ರತಿಕ್ರಿಯಿಸಿರುವ ಕಪಿಲ್ನ ಸಂಬಂಧಿಯೊಬ್ಬರು, ಅಮೆರಿಕದ ಪೊಲೀಸರಿಂದ ನಮಗೆ ಕಪಿಲ್ ಸಾವಿನ ಬಗ್ಗೆ ಮಾಹಿತಿ ಸಿಕ್ಕಿತು. ಅಂಗಡಿಯ ಬಳಿ ರಸ್ತೆಯಲ್ಲಿ ಮೂತ್ರ ವಿಸರ್ಜನೆ ಮಾಡಬೇಡಿ ಅಂತ ಕಪಿಲ್ ಹೇಳಿದ್ದಕ್ಕೆ ಆ ವ್ಯಕ್ತಿ ಜಗಳ ಮಾಡಿ ಗುಂಡು ಹೊಡೆದಿದ್ದಾನೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ತಮ್ಮ ಕನಸುಗಳೆಲ್ಲವೂ ನುಚ್ಚು ನೂರಾಗಿವೆ. ಹಾಗೆ ಕಪಿಲ್ ಗ್ರೀನ್ ಕಾರ್ಡ್ಗಾಗಿ ಅರ್ಜಿ ಸಲ್ಲಿಸಿದ್ದ. ಅವನಿಗೆ ಉಜ್ವಲ ಭವಿಷ್ಯವಿದೆ ಅಂತ ನಾವು ನಿರೀಕ್ಷಿಸಿದ್ದೆವು ಎಂದು ಹೇಳಿಕೊಂಡಿದ್ದಾರೆ. ಕಪಿಲ್ನ ಇಡೀ ಕುಟುಂಬ ತೀವ್ರ ದುಃಖದಲ್ಲಿದೆ. ಕಪಿಲ್ ಅಪ್ಪ ಅಮ್ಮ ಮತ್ತು ಇಬ್ಬರು ಸೋದರಿಯರನ್ನ ಬಿಟ್ಟು ಹೋಗಿದ್ದಾರೆ. ಈಗ ಕಪಿಲ್ನ ಮೃತದೇಹವನ್ನ ಭಾರತಕ್ಕೆ ತರುವ ಪ್ರಯತ್ನಗಳು ನಡೆಯುತ್ತಿವೆ. ದೇಹವನ್ನು ಭಾರತಕ್ಕೆ ತರಲು ಸುಮಾರು 15 ಲಕ್ಷ ರೂಪಾಯಿ ಬೇಕಾಗಬಹುದು ಎಂದು ಕಪಿಲ್ನ ಕುಟುಂಬವು ತಿಳಿಸಿರುವುದಾಗಿ ವರದಿಯಾಗಿದೆ. ಆದರೆ ಕಪಿಲ್ ಅಪಾಯಕಾರಿ ಮತ್ತು ಅಕ್ರಮ ಮಾರ್ಗದಲ್ಲಿ ಅಮೆರಿಕ ಪ್ರವೇಶಿಸಿದ್ದ. 2022ರಲ್ಲಿ ಆತ ಬಂಧನಕ್ಕೆ ಒಳಗಾಗಿ ಆನಂತರ ಕಾನೂನು ಪ್ರಕ್ರಿಯೆಗಳಲ್ಲಿ ಬಿಡುಗಡೆಯಾಗಿದ್ದ. ಅಲ್ಲಿಂದ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಸೇರಿಕೊಂಡಿದ್ದ. ಆದರೆ ಆತ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿರುವ ಬಗ್ಗೆ ಅನುಮಾನಗಳಿವೆ. ಸೂಕ್ತ ದಾಖಲೆಗಳು ಇತ್ತೇ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಒಟ್ಟಿನಲ್ಲಿ ಈ ಘಟನೆಯು ಅಮೆರಿಕದ ಕನಸುಕೊಂಡು ಅಕ್ರಮ ಮಾರ್ಗದಲ್ಲಿ ಅಲ್ಲಿಗೆ ಪ್ರವೇಶ ಮಾಡುವವರಿಗೆ ಒಂದು ಎಚ್ಚರಿಕೆಯೂ ಹೌದು. ಹಾಗೆ ಇದು ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯರ ಸುರಕ್ಷತೆಯ ಬಗ್ಗೆಯೂ ಗಂಭೀರ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೆ. ಧನ್ಯವಾದ.